ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಖಾಸಗಿ ಹೋಟೆಲ್ವೊಂದರಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ನೇಹಾ ಪ್ರಕರಣದಿಂದ ಚನ್ನಗಿರಿ ಪ್ರಕರಣದವರೆಗೂ ಗಮನಿಸಿ, ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಹೇಳಿಕೆಗಳು ಇವೆ. ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರು ಬೇರೆ ಹೇಳಿಕೆ ಕೊಡುತ್ತಾರೆ. ಏನೇ ತೀರ್ಮಾನಕ್ಕೆ ಬರಬೇಕಾದರೂ ತನಿಖೆ ನಂತರ ಬರಬೇಕು. ನೇಹಾ ಪ್ರಕರಣ ಸಿಬಿಐ ತನಿಖೆಗೆ ಕೊಡಬೇಕು ಎಂದು ಹಿಂದೂ ಸಂಘಟನೆಗಳ ಹೋರಾಟದ ಬಳಿಕ ರಾಜ್ಯ ಸರ್ಕಾರ ಸಿಐಡಿಗೆ ನೀಡಿದೆ. ಸಿಐಡಿ ರಾಜ್ಯ ಸರ್ಕಾರದ ಕಂಟ್ರೋಲ್ನಲ್ಲಿ ಇದೆ. ಸರ್ಕಾರದ ಏನೇ ಹೇಳಿಕೆ ಕೊಟ್ಟಿದೆಯೋ ಅದೇ ಹೇಳಿಕೆಯನ್ನು ಸಿಐಡಿ ಕೊಡುತ್ತದೆ ಎಂದರು. ಇದೇ ಸಮಯದಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಮಾತನಾಡಿದ ಈಶ್ವರಪ್ಪ, ಇಡೀ ಕರ್ನಾಟಕ ರಾಜ್ಯ ತಲೆ ತಗ್ಗಿಸುವಂಥ ವ್ಯವಸ್ಥೆ ಇದಾಗಿದೆ. ಈ ಪ್ರಕರಣವನ್ನು ಸಿಎಂ ಹಾಗೂ ಹೋಮ್ ಮಿನಿಸ್ಟರ್ ಹಗುರವಾಗಿ ತೆಗೆದುಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ಮಾಡುತ್ತಿದ್ದಾರೆ. ರಾಜ್ಯ ಸರ್ಕಾರ ಪ್ರಕರಣವನ್ನು ಸಿಬಿಐಗೆ ಏಕೆ ಕೊಡುತ್ತಿಲ್ಲ ಎಂದು ಪ್ರಶ್ನೆ ಮಾಡಿದ ಈಶ್ವರಪ್ಪ, ಇಡೀ ಕರ್ನಾಟಕದಲ್ಲೇ ನಡೆಯುತ್ತಿರುವ ಕೊಲೆ, ಸುಲಿಗೆ, ಅತ್ಯಾಚಾರಗಳನ್ನು ರಾಜ್ಯದ ಇತಿಹಾಸದಲ್ಲಿ ಎಂದೂ ಕಂಡಿರಲಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಸೂಕ್ತ ತನಿಖೆ ನಡೆಸಬೇಕು ಎಂದು ಅವರು ಆಗ್ರಹಿಸಿದರು.
ಜಾತಿ ಮೇಲೆ ಚುನಾವಣೆ, ದುಡ್ಡಿನ ಮೇಲೆ ಚುನಾವಣೆ, ಯಾರು ಇಲ್ಲ ಅಂತ ಹೇಳಿ ನೋಡೋಣ. ಸಿದ್ಧಾಂತಕ್ಕೋಸ್ಕರ ಸಾವಿರಾರು ಜನ, ನಾನು ಹೇಳಬೇಕೋ ಬೇಡ ಗೊತ್ತಿಲ್ಲ, RSSನ ಫುಲ್ ಟೈಮರ್ಸ್ ಪ್ರಚಾರಕರುಗಳು ಇಡೀ ಜೀವನ ಕೊಟ್ಟು ಬರ್ತಾರೆ ಈ ದೇಶಕ್ಕೋಸ್ಕರ, ಈ ದೇಶಕ್ಕೆ ಒಳ್ಳೇದಾಗಬೇಕು ಅಂತ. ಅವರೆಲ್ಲ ಪ್ರಾಣ ಕೊಟ್ಟು ಇಡೀ ಜೀವನವನ್ನೇ ಕೊಟ್ಟು ಬಂದಿರೋದು ಇವರು ಅಪ್ಪ ಮಕ್ಕಳಿಗೆ ಪಾರ್ಟಿ ಕೊಡೋದಕ್ಕ, ಸ್ವಂತಕ್ಕೆ ಲಾಭ ಮಾಡ್ಕೊಡೋದಕ್ಕ, ಜಾತಿಗಳ ಅನುಕೂಲ ಮಾಡ್ಕೊಳಕ? ಆ ಪ್ರಚಾರಕರಿಗೆ ಜೊತೆಗೆ ಅನೇಕರು, ಕೇವಲ ಪ್ರಚಾರಕರು ಅಂತ ಎಷ್ಟು ಹೇಳಕ್ಕೆ ಇಷ್ಟಪಡಲ್ಲ ನಾನು, ಇದು ತಪ್ಪಾಗತ್ತೆ, ನಾನು ಹೇಳಿದ್ರೆ ತಪ್ಪಾಗಬಹುದು. ಸಾವಿರಾರು ಜನ ಇದಕ್ಕೋಸ್ಕರ ಈ ಸಂಘಟನೆ ಬೆಳೆಸೋಕೆ ಇಷ್ಟಪಡ್ತಾರೆ. ಯಾಕೆ? ಹಿಂದುತ್ವಕ್ಕೋಸ್ಕರ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇದು ನಾನು ಚುನಾವಣೆ ಸ್ಪರ್ಧೆ ಮಾಡೋದು ಸ್ವಾಭಿಮಾನ ಅನ್ನೋದಕ್ಕಿಂತನೂ ಪಕ್ಷ ಶುದ್ಧೀಕರಣ ಆಗಬೇಕು, ಹಿಂದುತ್ವಕ್ಕೆ ಬೆಲೆ ಬರಬೇಕು. ನಮ್ಮ ಯಾರ್ಯಾರು ಈ ಪಕ್ಷಕ್ಕೋಸ್ಕರ ಹಗಲು ರಾತ್ರಿ ದುಡಿತಾ ಇದ್ದಾರೆ ಆ ಎಲ್ಲ ಕಾರ್ಯಕರ್ತರು ಕೂಡ ನೆಮ್ಮದಿ ಸಿಗಬೇಕು. ಒಳ್ಳೆ ಕೆಲಸ ಮಾಡ್ತಿದ್ರಪ್ಪ ನಾನು.
ಒಂದು ತಲೆ ತಗ್ಸಂಥ ಒಂದು ವ್ಯವಸ್ಥೆ ಏನು ಆ ಪೆನ್ ಡ್ರೈವ್ ಪ್ರಕರಣ ನಡೀತಾ ಇದೆ, ಇದನ್ನು ಕೂಡ ಹಗುರವಾಗಿ ತಗೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಗೃಹಮಂತ್ರಿಗಳಾಗಲಿ ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ತೋರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ನಾವು ಹೇಳಿದ್ರು ಕೂಡ ಇನ್ನೂ ಕೂಡ ಅದಕ್ಕೆ ಬೇಕಾದಂಥ ಅವ್ರದ್ದು ಪಾಸ್ಪೋರ್ಟ್ ರದ್ದು ಮಾಡಿಲ್ಲ, ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನಿಮ್ಗೆ ಯಾಕಪ್ಪ, ನೀವು ಸತ್ಯ ಹರಿಶ್ಚಂದ್ರ ತಾನೇ, ನಿಮ್ದೇನು ತಪ್ಪಿದೆ ಅಂತ ನಾನು ಈ ನಿಮಿಷಕ್ಕೂ ಹೇಳಲ್ಲ. ಆದರೆ ತಪ್ಪಿದೆ ಇಲ್ಲ ಅಂತ ತೀರ್ಮಾನ ಮಾಡೋದಕ್ಕೆ ನೀವು CBI ಕೊಡಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದ್ದಂಥ ಈ ಕೊಲೆ, ಸುಲಿಗೆ, ಈ ರೀತಿ ಅತ್ಯಾಚಾರಗಳು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅಂತೂ ಕೂಡ ನಾವು ಕಂಡಿರಲಿಲ್ಲ. ಎಷ್ಟು ಜನದ ಮೇಲೆ ಅತ್ಯಾಚಾರ ಅದು. ಆ ಒಂದು ಟಿವಿಗಳಲ್ಲಿ ಅದು ಸಿಡಿಗಳು ನೋಡೋದಕ್ಕಾಗಲಿ, ಪತ್ರಿಕೆಗಳು ಬರ್ತಾ ಇರೋಂಥ ವರದಿಗಳಾಗಲಿ, ಪ್ರತಿನಿತ್ಯ ಟಿವಿಗಳಲ್ಲಿ ಮಕ್ಕಳಿಗೆ ಒಂದು ರೀತಿ ಆಧ್ಯಾತ್ಮಿಕ ಇರ್ಬೋದು, ಮಾದರಿ ಕಾರ್ಯಕ್ರಮ, ಉಪನ್ಯಾಸಗಳಿರ್ಬೋದು, ಇದನ್ನು ನೋಡೋಂಥ ಅವಕಾಶವೇ ಇಲ್ಲ. DK Shivakumar HD Kumaraswamy ಏನು ಹೇಳಿದ್ರು, HD Kumaraswamy DK Shivakumar ಏನು ಹೇಳಿದ್ರು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ. ಇನ್ನು ಇವರಿಬ್ಬರದು ನಾಟಕ ನೋಡೋಕೆ ಇಡೀ ರಾಜ್ಯ ಜನ ಇದ್ದಾರಾ? ಅದಕ್ಕೋಸ್ಕರ ನಾನು ಹೇಳ್ತೀನಿ, ನೀವು ಇಬ್ಬರ ಬಗ್ಗೆನೂ ನಾನು ಆಪಾದನೆ ಮಾಡಲ್ಲ. ಆದರೆ ರಾಜ್ಯದ ಒಬ್ಬ ನಮ್ಮ ತಾಯಿ ಅಂತ ಕರಿತಾ ಇರೋಂಥ ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಅಪಮಾನ ಪ್ರತಿದಿನ ನಡೀತಾ ಇದೆ. ಇದಕ್ಕೆ ಮಂಗಳ ಆಡಬೇಕು ಅನ್ನೋದಾದರೆ ಇಬ್ಬರಿಗೂ ಆಸಕ್ತಿ ಇದ್ದರೆ ತಾವು CBI ಕೊಡಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಇದೇ ರೀತಿ ಅನೇಕ ಘಟನೆಗಳು ನಡೆದಿದೆಯಲ್ಲ, ಎಲ್ಲ ಕೊಲೆ ಸುಲಿಗೆಗಳ ಬಗ್ಗೆನೂ ಕೂಡ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗೋಗಿರೋಂಥ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೇನೆ. ರಾಷ್ಟ್ರಪತಿ ಆಡಳಿತವನ್ನು ತರೋದಕ್ಕೆ ಯಾವ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರ ಅವಕಾಶ ಕೊಡಬೇಡಿ. ಜನರಿಂದ ಆಯ್ಕೆ ಆಗಿರೋಂಥ ಚುನಾಯಿತ ಸರ್ಕಾರ ಇವತ್ತಿದೆ ರಾಜ್ಯದಲ್ಲಿ. ಮೊನ್ನೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಇದೆ. ನಾನು ಸರ್ಕಾರವನ್ನು ಯಾವುದೇ ಕಾರಣಕ್ಕೂ ಕೆಡವಿ ಅಂತ ಹೇಳಲ್ಲ, ರಾಷ್ಟ್ರಪತಿ ಆಡಳಿತ ತಂದೆ ಅಂತ ಹೇಳೋದಿಲ್ಲ. ನೀವು ಚುನಾಯಿತ ಪ್ರತಿನಿಧಿಗಳ ಒಂದು ಸರ್ಕಾರವೇ ಮುಂದುವರಿಲಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೋ, DK Shivakumar ಮುಖ್ಯಮಂತ್ರಿ ಆಗ್ತಾರೋ, ಅವರ ಇನ್ಫೈಟಿಂಗ್ ಬಗ್ಗೆ ನಾನು ಬರೋಕ್ಕೆ ಇಷ್ಟಪಡಲ್ಲ. ಆದರೆ ಚುನಾಯಿತ ಸರ್ಕಾರ ಇರಬೇಕು. ಆದರೆ ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ರಾಜ್ಯ ಸರ್ಕಾರ ತಾವು ಇದರಲ್ಲಿ ನಾವು ನಿರ್ದೋಷಿಗಳು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಆಗಬೇಕು ಅನ್ನೋದಾದರೆ ಈ ಒಂದೊಂದೇ ಪ್ರಕರಣಗಳೇನು ನಡೀತಾ ಇದೆ ಇವನ್ನ CBI ಕೊಡಬೇಕು. ಈ ಸಂದರ್ಭ ನಾನು ಒತ್ತಾಯ ಮಾಡ್ತೀನಿ.